ಎಲ್ಲರಿಗೂ ನಮಸ್ಕಾರ. ಹೌದು, ಟೈಲರಿಂಗ್ ಮಿಷಿನ್ ಬಗ್ಗೆ ಫ್ರೀಯಾಗಿ ಸಿಗುತ್ತೆ ಅಂತ ನಾನೊಂದು ವಿಡಿಯೋ ಹಾಕಿದ್ದೆ, ಹೌದಲ್ವಾ? ಟೈಲರಿಂಗೇ ಕಲ್ತಿಲ್ಲ ಅಂದಮೇಲೆ ಮಿಷಿನ್ ತೊಗೊಂಡು ಏನು ಮಾಡಲಿಕ್ಕಾಗುತ್ತೆ? ಅದಕ್ಕೆ ಇವಾಗ ಫ್ರೀಯಾಗಿ ಟೈಲರಿಂಗ್ ಕಲಿಯೋ ಚಾನ್ಸು ಇದೆ. ಅದನ್ನು ಕಲೀಲಿಕ್ಕೆ ಏನೆಲ್ಲ ಬೇಕು, ಯಾರೆಲ್ಲ ಅರ್ಜಿ ಹಾಕ್ಬೋದು ಅಂತ ನಾನು ತಿಳಿಸ್ತೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಟೈಲರಿಂಗ್ ಉದ್ಯಮ ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಸರ್ಕಾರದಿಂದ ಒಳ್ಳೆ ಆಫರ್ ಬಂದಿದೆ. ಫ್ರೀಯಾಗಿ ಟೈಲರಿಂಗ್ ಕಲಿಸ್ತಾ ಇದ್ದಾರೆ. 30 ದಿನಗಳು ಫ್ರೀ ಕೋರ್ಸ್ ಇದೆ. ಜೊತೆಯಲ್ಲಿ ಫ್ರೀಯಾಗಿ ಮಿಷಿನು ಸಿಗುತ್ತೆ. ಅದ್ರ ಜೊತೆಯಲ್ಲಿ ಏನಾದರೂ ಟೈಲರಿಂಗ್ ಮುಗಿದ ಮೇಲೆ ಕೆಲಸ ಮಾಡಬೇಕು ಅನ್ನೋರಿಗೆ ಸಬ್ಸಿಡಿಯಾಗಿ ಸಾಲನ್ನು ಕೊಡ್ತಾ ಇದ್ದಾರೆ. ಈ ಟೈಲರಿಂಗ್ ತರಬೇತಿಗೆ ಯಾರೆಲ್ಲ ಅರ್ಜಿ ಹಾಕ್ಬೋದು, ಈ ಟೈಲರಿಂಗ್ ಮುಗಿದ ಮೇಲೆ ಏನೆಲ್ಲ ಸಬ್ಸಿಡಿ ಇದೆ, ಏನೆಲ್ಲ ಉಚಿತ ಇದೆ ಅಂತ ನಾನು ತಿಳಿಸ್ತೀನಿ. ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆಯಿಂದ ಉಚಿತ ಊಟ ಮತ್ತು ವಸತಿ ಸಹಿತ 30 ದಿನಗಳ ಉಚಿತ ಹೊಲಿಗೆ ತರಬೇತಿಯನ್ನು ಆಯೋಜನೆ ಮಾಡಲಾಗಿದೆ. ತರಬೇತಿ ಪಡೆದ ನಂತರ ಯಾವೆಲ್ಲ ಯೋಜನೆಗಳ ಸಹಾಯ ಪಡೆಯಬಹುದು ಅಂತ ಹೇಳ್ತೀನಿ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ. ಈ ಯೋಜನೆಯಡಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಹೊಲಿಗೆ ಯಂತ್ರವನ್ನು ಸಹಾಯಧನವಾಗಿ ಪಡೆದುಕೊಳ್ಳಬಹುದು. ಜೊತೆಗೆ ಸಬ್ಸಿಡಿ ಸಾಲವನ್ನು ಪಡೆದುಕೊಳ್ಳಬಹುದು. ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರುವ ವಿವಿಧ ಅಭಿವೃದ್ಧಿ ನಿಗಮಗಳಲ್ಲಿ ಅರ್ಜಿ ಸಲ್ಲಿಸಿ ಹೊಲಿಗೆ ಯಂತ್ರವನ್ನು ಉಚಿತವಾಗಿ ಪಡೆದುಕೊಳ್ಳಬಹುದು. ತರಬೇತಿ ಪಡೆಯಲು ಆಸಕ್ತಿ ಇರುವ ಅಭಿವೃದ್ಧಿ ವಯಸ್ಸು 18ರಿಂದ 45 ವರ್ಷದ ಒಳಗಿರಬೇಕು. ಕನ್ನಡ ಭಾಷೆ ಬರೆಯಲು ಮತ್ತು ಓದಲು ಬರಬೇಕು. ಅರ್ಜಿದಾರರ ಅಭ್ಯರ್ಥಿಯು ಸಂಸ್ಥೆಯ ತರಬೇತಿ ಪಡೆಯಲು ಬಳಿಕ ಸ್ವಯಂ ಉದ್ಯೋಗ ಆರಂಭಿಸಲು ಆಸಕ್ತಿ ಹೊಂದಿರಬೇಕು. ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವವರು, BPL card ಇದ್ದವರಿಗೂ ಈ ಉಚಿತ ತರಬೇತಿಯನ್ನು ಪಡೆದುಕೊಳ್ಳಬಹುದು. ಈ ತರಬೇತಿಯು 30 ದಿನಗಳು ಇರುತ್ತದೆ. ಇದು ಗ್ರಾಮೀಣ ಪ್ರದೇಶದಲ್ಲಿಂದ, ಅಂದರೆ ದೂರದಿಂದ ಎಲ್ಲ ಬರೋರಿಗೆ ಊಟದ ವ್ಯವಸ್ಥೆನೂ ಇರುತ್ತೆ. 1 ರೂಪಾಯಿನೂ ಅದಕ್ಕೆ ತಗೊಳ್ಳಲ್ಲ ಅಂತ ಹೇಳಿದ್ದಾರೆ.
ಅರ್ಜಿ ಹಾಕಲಿಕ್ಕೆ ಬೇಕಾಗಿರೋದು ಅರ್ಜಿ ಹಾಕುವವರ ಆಧಾರ್ card, bank passbook, ration card, mobile number. ಇಲ್ಲ, ನಾನು ಹೊಲಿಗೆ ಕಲೀಲಿಕ್ಕೆ ನನಗೆ ಆಸಕ್ತಿ ಇಲ್ಲ, ನನಗೆ ಮಿಷಿನ್ ಮೇಕ್ ಮಾತ್ರ ಸಾಕು ಅಂತ ಇದ್ದವರು ಅರ್ಜಿ ಹಾಕ್ಬೋದು. ಅವರಿಗೆ ಈ ಆಧಾರ್ ಕಾರ್ಡ್ ಇದ್ರ ಜೊತೆಯಲ್ಲಿ ಅವರು ಮೊದಲು ಕಲ್ತಿರೋ ಒಂದು ಸರ್ಟಿಫಿಕೇಟು ಬೇಕಾಗುತ್ತೆ. ಟೈಲರಿಂಗ್ ಕ್ಲಾಸಿಗೆ ಹೋಗಿರೋ ಸರ್ಟಿಫಿಕೇಟ್ ಇದ್ದರೆ ನಿಮಗೆ ಹೋಗಿ ಅರ್ಜಿ ಹಾಕ್ಬೋದು, ಮಿಷಿನ್ ಸಿಗುತ್ತೆ, ಟೈಲರಿಂಗ್ ಮಿಷಿನ್ ಫ್ರೀಯಾಗಿ ಸಿಗುತ್ತೆ. ಈ 30 ದಿನದ ಹೊಲಿಗೆ ತರಬೇತಿ ಸೆಪ್ಟೆಂಬರ್ 12ರಿಂದ ಶುರುವಾಗುತ್ತೆ, ಅಕ್ಟೋಬರ್ 11ಕ್ಕೆ ಕೊನೆಗೊಳ್ಳುತ್ತೆ. ಹಾಗಾದರೆ ಹೊಲಿಗೆ ಕಲೀಲಿಕ್ಕೆ ಇಂಟ್ರೆಸ್ಟ್ ಇರೋರು ಹೋಗಿ ಅರ್ಜಿ ಹಾಕ್ಬೋದು. ಹೊಲಿಗೆ ಕಲಿತು ಅರ್ಜಿ ಹಾಕೋ ಜೊತೆಗೇ ಮಿಷಿನ್ಗೂ ಸೇರಿ ಅರ್ಜಿ ಹಾಕ್ಬೋದು. ಉಚಿತವಾಗಿ ಮಿಷಿನು ಸಿಗುತ್ತೆ, ಉಚಿತವಾಗಿ ಹೊಲಿಗೆ ತರಬೇತಿನೂ ಸಿಗುತ್ತೆ. ಅದೆಲ್ಲ ಆದಮೇಲೆ ಮುಂದೆ ನಾವು ಸ್ವಯಂ ಉದ್ಯೋಗ ಮಾಡಬೇಕು ಅಂದರೆ ಸಬ್ಸಿಡಿಯಾಗಿ ಸಾಲನೂ ಸಿಗ್ತಾ ಇದೆ ಅಲ್ವಾ? ನಮ್ಮ ಲೈಫಿಗೆ ನಮಗೆ ಏನಾದರೂ ಮಾಡ್ಕೋಬೇಕು ಅಂದರೆ ಇದನ್ನೆಲ್ಲ ಟ್ರೈ ಮಾಡ್ಬೋದಲ್ಲ. ಫೀಸ್ಗಳು ಕಟ್ಟಿ ಕಲಿಯೋಕ್ಕೆ ಕಷ್ಟ ಇರೋರು ಹೋಗಿ ಫ್ರೀಯಾಗಿ ಅರ್ಜಿ ಹಾಕ್ಬಿಟ್ಟು ಕಲಿತು ಫ್ರೀಯಾಗಿ ಮಿಷಿನ್ ತಗೊಂಡು ಸ್ವಯಂ ಉದ್ಯೋಗ ಮಾಡ್ಕೋಬೋದಲ್ಲ. ಈ ಥರ ಎಲ್ಲರಿಗೂ ಪ್ರಯೋಜನ ಆಗುವಂತಹ ವಿಷಯಗಳು ಸಿಕ್ಕಿದರೆ ಖಂಡಿತ ನಿಮ್ಮ ಮುಂದೆ ನಾನು ತಂದೇ ತರ್ತೀನಿ. ನಾನು ಯಾವಾಗಲೂ ಮೋಟಿವೇಶನ್ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಈ ಥರ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಒಂದು ವಿಷಯ ನನಗೆ ಸಿಕ್ಕಿದರೆ ಅದನ್ನ ನಿಮಗೆ ನಾನು ವೀಡಿಯೋ ಮಾಡಿ ಹಾಕೇ ಹಾಕ್ತೀನಿ. ಅದಕ್ಕೋಸ್ಕರ ನನ್ನ ಚಾನೆಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಡಿ. ಯಾಕಂದರೆ ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಸಿಗಬೇಕಲ್ಲ. ಅದೇ ಥರ ಬೆಲ್ಲೈಕನ್ನನ್ನು ಒತ್ತಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.